ಪ್ರಾಣ ಪ್ರೊಡಕ್ಷನ್ ವತಿಯಿಂದ ಸ್ಟಾರ್ಸ್ ಆಫ್ ಕರ್ನಾಟಕ ಎಂಬ ಶೋ ಮಾಡಲಾಗುತ್ತಿದ್ದು, ಇದರಲ್ಲಿ ಸಿಂಗರ್ಸ್ ಹಾಗೂ ಡಾನ್ಸರ್ಗಳಿಗೆ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಆಡಿಷನ್ ನಡೆಸಲಾಗುತ್ತಿದೆ ಎಂದು ಪ್ರಾಣ ಪ್ರೊಡಕ್ಷನ್ನ ಹರಿಪ್ರಾಣ ತಿಳಿಸಿದರು. ಗುರುವಾರ ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇದೇ ಜುಲೈ ಏಳರಂದು ಹುಬ್ಬಳ್ಳಿಯಲ್ಲಿಯೂ ಸಿಂಗರ್ಸ್ ಹಾಗೂ ಡಾನ್ಸರ್ಗಳಿಗೆ ಆಡಿಷನ್ ನಡೆಸಲಾಗುವುದು. ನಗರದ ಲ್ಯಾಮಿಂಗ್ಟನ್ ಬಾಲಕರ ಪ್ರೌಢಶಾಲೆಯಲ್ಲಿ ಆಡಿಷನ್ ಹಮ್ಮಿಕೊಳ್ಳಲಾಗಿದ್ದು, ಆಸಕ್ತರು ಮುಕ್ತವಾಗಿ ಭಾಗವಹಿಸಬಹುದು ಎಂದು ಅವರು ತಿಳಿಸಿದರು. ಅಲ್ಲದೆ ಕಾರ್ಯಕ್ರಮದಲ್ಲಿ ವಿಜೇತ ಸ್ಪರ್ಧಿಗಳಿಗೆ ವಿಶೇಷ ಬಹುಮಾನವೂ ಕೂಡ ನೀಡಲಾಗುತ್ತಿದ್ದು, ತೆರೆ ಮರೆಯಲ್ಲಿರುವ ಪ್ರತಿಭೆಗಳಿಗೆ ಇದೊಂದು ಉತ್ತಮ ವೇದಿಕೆಯಾಗಲಿದೆ. ಹೀಗಾಗಿ ಆಸಕ್ತರು ತಪ್ಪದೇ ಆಡಿಷನ್ನಲ್ಲಿ ಭಾಗವಹಿಸಿ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಅವರು ಮನವಿ ಮಾಡಿದರು.
ಅದ್ರಲ್ಲಿ ಗೆದ್ದವ್ರಿಗೆ ಸರ್ ಮನಿ ಪ್ರೈಸ್ ಜೊತೆಗೆ ಎಲೆಕ್ಟ್ರಿಕಲ್ ಬೈಕ್ ಕೂಡ ಇರುತ್ತೆ. ಒಂದು ಫಸ್ಟ್ ಪ್ರೈಸ್ ಅಂತ ಹೇಳಿ ಒಂದು ಲಕ್ಷ ಮನಿ ಪ್ರೈಸ್ ಇರುತ್ತೆ, ಅದ್ರ ಜೊತೆಗೆ ಒಂದು ಎಲೆಕ್ಟ್ರಿಕಲ್ ಬೈಕ್ ಇರುತ್ತೆ. ಸೆಕೆಂಡ್ ಪ್ರೈಸ್ ಬಂದು ಒಂದು ಲಕ್ಷ ಇರುತ್ತೆ, ಥರ್ಡ್ ಪ್ರೈಸ್ ಬಂದು ಫಿಫ್ಟಿ ತೌಸಂಡ್ ಇರುತ್ತೆ. ಮತ್ತೆ more than sixty to seventy ಮೆಂಬರ್ಸ್ಗಳನ್ನ ನಾವು, ಸಿಂಗರ್ಸ್ಗಳನ್ನ ಮತ್ತೆ ಡ್ಯಾನ್ಸರ್ಸ್ಗಳನ್ನ ನಾವು ನಮ್ಮ ಪ್ರಾಣ ಪ್ರೊಡಕ್ಷನ್ ಕಂಪ್ನಿಯಿಂದ ಬರ್ತಿರೋ ಆಡಿಯೋ ಚಾನಲ್ಗೆ ನಾವು ಅವ್ರುಗಳಿಗೆ ಅವಕಾಶನ ಕೊಡ್ತೀವಿ ಹೋಗ್ತೀವಿ ಸರ್. ಅದೇ ತರ ಈಗ ನಾನು ಡೈರೆಕ್ಷನ್ ಮಾಡ್ತಾ ಇರೋ ಎರಡು ಸಿನಿಮಾಗಳಲ್ಲೂ ಕೂಡ ಅವ್ರುಗಳಿಗೆ ಅವಕಾಶ ಕೊಡಬೇಕು ಅಂತೇಳಿ ಆಲ್ ಓವರ್ ಕರ್ನಾಟಕ ಈ ಒಂದು ಕಾರ್ಯಕ್ರಮನ ಮಾಡ್ಕೋತಾ ಬರ್ತಾ ಇದೀವಿ ಸರ್.
ಸುದ್ದಿಗೋಷ್ಠಿಯಲ್ಲಿ ಪ್ರಾಣ ಪ್ರೊಡಕ್ಷನ್ನ ಪ್ರಮುಖರಾದ ಸಂಜು, ಕಾನೂನು ಸಲಹೆಗಾರರಾದ ಕೃಷ್ಣ ಹಾಗೂ ವ್ಯವಸ್ಥಾಪಕರಾದ ಪವನ್ ಉಪಸ್ಥಿತರಿದ್ದರು. Nine live news Hubballi.